ಫ್ರೆಂಡ್ಸ್, ಈಗ ಗಂಟೆ 4:20 ಆಯಿತು. ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ತನುಗೆ ಸ್ಯಾರಿ ನೋಡಬೇಕು. ಆ್ಯಕ್ಚುಲಿ ಆನ್ಲೈನಲ್ಲಿ ತರ್ಸೋಕೆ ಹೇಳಿದ್ರು ಅವಳಿಗೆ. ಸೆಂಡ್ ಆಫು ಬ್ಲೆಸ್ಸಿಂಗ್ ಡೇ ಥರ ಮಾಡ್ತಾರಂತೆ ಸ್ಕೂಲಲ್ಲಿ. ಆನ್ಲೈನಲ್ಲಿ ಲೇಟಾಗಿ ಬರುತ್ತೆ ಅಂತ ಹೇಳಿದ್ರು. ಅಮೆಝಾನ್ ಪ್ರೈಮ್ ಇಲ್ಲ ನನ್ನ ಹತ್ರ. ಸೊ ನಾನು ಎಕ್ಸಾಮ್ ಇದ್ದಿದ್ದರಿಂದ ಅಷ್ಟೊಂದು ಕೇರ್ ಮಾಡಲಿಲ್ಲ. 31ಗೆ ಲಾಸ್ಟ್ ಡೇಟು ಅಂತ ಅಂದ್ಲು ತನು. ಹಂಗಾಗಿ ಈ ಸ್ಯಾಟಿನ್ ಸ್ಯಾರಿ ಬರುತ್ತಲ್ವ, ಆ ಟೈಪ್ ಸ್ಯಾರಿ ಬೇಕು. ಇವಾಗ ನೋಡೋಣ, ಅಲ್ಲೆಲ್ಲಾರು ಶಾಪ್ಗಳಲ್ಲಿ ಕಟ್ ಪೀಸು ಶಾಪ್ಗಳು ಬರ್ತಾವಲ್ಲ, ಅಲ್ಲಿರ್ತವೆ ಸ್ಯಾಟಿನ್ ಸ್ಯಾರಿಗಳು. ನೋಡೋಣ ಅಂತ ಹೊರಟಿದ್ದೀವಿ. ಇನ್ನು ಬ್ಲೌಸ್ ಬೇರೆ ಸ್ಟಿಚ್ ಮಾಡೋಕ್ಕೆ ಕೊಡಬೇಕು. ಇವತ್ತಲ್ಲೇ 27th ಆಯಿತು. ಮೊನ್ನೆನೇ ನೋಡ್ಕೊಂಬಂದೆ, ಅಲ್ಲಿ ಬಟ್ಟೆ ಚೆನ್ನಾಗಿರಲಿಲ್ಲ. ಇವತ್ತು ಬೇರೆ ಕಡೆ ಹೋಗಿ ನೋಡ್ಕೊಬರ್ತೀನಿ. ಆ್ಯಟಿಟ್ಯೂಡ್ ತೋರಿಸ್ತೀಯಾ?
ಅದಕ್ಕೆ
400 ಡಿಸೈನ್ ಇಟ್ಟು ಹೊಲಿದ್ರೆ ಜಾಸ್ತಿ.
ಬಟ್ಟೆ ಹೊಲಿತಾರ ಅಂತ.
ಯಾವ್ದಾರ ತೇರಾಗ್ಬಿಟ್ಟೆ ಹಂಗಿದೆ ರಥ. ದೇವಸ್ಥಾನ, ಆಂಜನೇಯ ದೇವಸ್ಥಾನ. ಎಷ್ಟು ಚೆನ್ನಾಗಿತ್ತು ನೋಡು ದೇವಸ್ಥಾನ. ಪ್ರಸನ್ನ ಆಂಜನೇಯ ಸ್ವಾಮಿ ದೇವಸ್ಥಾನ.
ನೋ ಪಾರ್ಕಿಂಗ್ ಬೋರ್ಡ್ ಹಾಕಿರ್ತಾರಲ್ಲ,
ಟ್ರಾಫಿಕ್ ಅಲ್ಲಿ ಪೊಲೀಸರಿಗೆಲ್ಲ ಕೊಡಲ್ಲ ಮಾಮೂಲಿ.
ಕೊಡ್ತಾರೆ ಕೊಡ್ತಾರೆ, ಹೋಟೆಲ್ಗಳಲ್ಲಿ ಕೊಡ್ತಾರೆ. ಯಾಕಂದ್ರೆ ಹೋಟೆಲ್ ಏನೋ ತಿನ್ನಕ್ ಬಂದವರು ಗಾಡಿ ಏನ್ ದುಡ್ಡು
ಇದೇ ರೋಡು ಜೈನ್ ಟೆಂಪಲ್ ಆಪೋಸಿಟ್.
ಎಲ್ಲ ಆ ಕಡೆ ರೋಡಲ್ಲಿ ಇರೋದು ಅಂಗಡಿಗಳು, ಈ ರೋಡಲ್ಲಿ ಯಾವ್ದು ಇಲ್ಲ.
ಹೌದಾ?
ಇದೆಲ್ಲ ಕ್ವಾರ್ಟರ್ಸ್.
ಆ ಈ ರೋಡೆ.
ಈ ರೋಡೆಯ
ಏನೋ ಏನೋ ಹೇಳಿದ್ರಲ್ಲ, ಹೆಸರು ಏನ್ ಚಿನ್ನಿ?
ಏನಪ್ಪ?
ವಿನಾಯಕನ ಏನೋ.
ವಿನಾಯಕನ ಏನೋ ಹೇಳ್ದಂಗಿತ್ತು.
ಹೌಸ್ ಆಫ್ ವಿನಾಯಕ ಇದೆನಾ?
ಅದಾ?
ಅದಲ್ಲೇ.
ಆ ಬಟ್ಟೆ.
ಇದು ಹಾಸ್ಪಿಟ್ಲ್ ಎಲ್ಲಿ ಬರುತ್ತೆ?
ಅದು
ಅದೇ ಅದು Cloud 9,
ಯಾವುದು
Cloud 9, Cloud 9
road ಅಲ್ಲೇ ಹೋಯ್ತಲ್ಲ ಬೇರೆ
ಹೋಯ್ತಾ?
ಅಲ್ಲಿ ಇದು ಹಾಸ್ಪಿಟ್ಲ್ ಬರ್ತದೆ.
ಹಾಂ,
ಅದೇ ಮಕ್ಕಳು ಆಗ್ತಿದ್ದವ್ರಿಗೆ ಇದು ಮಾಡೋದು.
ಫರ್ಟಿಲಿಟಿ ಎಲ್ಲಿದೆ ಅದು?
ಹಾ, ಅದು ಅಲ್ಲೇ ಹೋಯ್ತು.
ಫ್ರೆಂಡ್ಸ್, ಫೈನಲಿ ಸಿಕ್ತು ಸ್ಯಾರಿ. ಮೀಟ್ರು 100 ರೂಪಾಯಿ ಇತ್ತು, 650 ರೂಪಾಯಿ. ಅಂದರೆ 5.5 ಮೀಟ್ರ್ ಸ್ಯಾರಿ, 1 ಮೀಟ್ರು ಬ್ಲೌಸಿಗೆ ಟೋಟಲ್ಲು 650 ರೂಪಾಯಿ ಆಯಿತು. ತನು ಈ ಬಟ್ಟೆಗೂ ಆ ಬಟ್ಟೆಗೂ ವ್ಯತ್ಯಾಸ ಇತ್ತು ಅಲ್ವಾ? ಅದು ತುಂಬ ಬೆಡ್ಶೀಟ್ ಥರ ಇತ್ತು ಮನೆ ಅಲ್ಲಿ ನೋಡಿದ್ವಲ್ಲ, ಇದು ಒಂಥರ ಸ್ಯಾರಿ ಥರನೇ ಇದೆ. ಗಾಂಧಿ ಬಜಾರಲ್ಲಿ ಸಿಕ್ತು ಇದು. ಗಾಂಧಿ ಬಜಾರ್
ಅದ್ ಸ್ವಲ್ಪ ಅದು ನೆಟ್ ಸ್ವಲ್ಪ ಕಮ್ಮಿ ಇದ್ದಿದ್ರೆ
ಚೆನ್ನಾಗಿರೋದು. ಬಟ್ ಮನೆ ಜೊತೆಗೆ ನೆಟ್ಟು ಒಂದು ಅರ್ಧ ಮೀಟ್ರ್ ತಗೊಳೋಣ ಅಂದರೆ ಅರ್ಧ ಮೀಟ್ರಿಗೆ 200 ರೂಪಾಯಿ.
ಹಾ ಹಾ, 60 ರೂಪಾಯಿ ಅಂದು.
ಅಯ್ಯೋ, 60 ರೂಪಾಯಿ ಅಲ್ಲ, 200 ರೂಪಾಯಿ ನೆಟ್ಟಿಗೆ.
ಹಾ, ಏನ್ ನೆಟ್ಟು ಅಂದ್ರೆ?
ಬ್ಲೌಸಿಗೆ ಡಿಸೈನ್ ಇಡ್ಸಿ ನೆಟ್ ಥರ ಹೊಲ್ಸಕ್ಕೆ 200 ರೂಪಾಯಿ ಅರ್ಧ ಮೀಟ್ರಿಗೆ.
ಹಾ,
1 ಮೀಟ್ರಿಗೆ 400 ರೂಪಾಯಿ.
ಎಷ್ಟು ಮೀಟರ್ ತಗೊಂಡೆ?
6.5 ಮೀಟ್ರು 650 ರೂಪಾಯಿ.
ಸೇಮ್ ಕಲರ್
ಹ್ಞೂ
ಎಷ್ಟಿದೆ ತೋರ್ಸು. ಹ್ಞೂ, ತೆಳ್ಳಗೈತೆ ಬಟ್ಟೆ.
ಹಾಂ,
ಬೇರೆ ಎಲ್ಲೂ ಸಿಗಲ್ಲ ಮಮ್ಮಿ ಕಮ್ಮಿಗೆ ಯಾವ್ದಾದ್ರು.
ಸಿಗಲ್ಲ ಬೇಡ, ತಗೊಂಡಾಯ್ತು ಇವಾಗ ಸುಮ್ಮನೆ. ಅದಕ್ಕೆ ಯಾವ್ದಾರು ಲೇಸ್ ಇಟ್ಟು ಹೊಲಿತಾರೆ ಬಾ ಅವ್ರು.
ನಾನು ಹೊಲಿಯಕ್ ಬರಲ್ಲ.
ಚಿನ್ನಿ, ಏನ್ ಗೊತ್ತಾ,
ಚೆನ್ನಾಗಿರಲ್ಲ ಬ್ಲೌಸ್ ಸೇಮ್ ಕಲರ್ ಸಿಂಪಲ್ ಒಂಥರ ಇದ್ರ ತರ.
ಏನೋ ತಿಂತೀಯಲ್ಲಿ?
ಏನು
ಹಾ, ಅಲ್ಲಿ ಮಾಮೂಲಿ ತಿಂತೀಯಲ್ಲ.
ಎಲ್ಲಿ ಮಾಮೂಲಿ ತಿಂತೀಯಲ್ಲ?
ಏ, ಅಲ್ಲಿ ಪಾನಿಪುರಿ.
ಓ ಅಲ್ಲ, ಮೂಕಾಂಬಿಕಾ ಚಾಟ್ಸಲ್ಲ.
ಸಿರಪ್ ಕುಡ್ದ ಚಿನ್ನಿ, ಯಾಕೆ ನೀನ್ ಮಾಡ್ತೀಯ? ರಾತ್ರಿ ಬೆಳಗ್ಗೆ ಕುಡಿಬೇಕು ತಾನೆ.
ಕೆಮ್ತಾನೆ ಇದ್ದಾಳಪ್ಪ. ರಾತ್ರಿ ಕುಡಿದ್ಲು, ಬೆಳಗ್ಗೆ ಮತ್ತೆ ಕುಡಿಲಿಲ್ಲ, ಹಂಗೆ ಒಯ್ದಾಳೆ.
ಒಂದ್ 2 ದಿವಸ ಕುಡಿಬೇಕು ತಾನೆ, ಕಮ್ಮಿ ಆಗುತ್ತೆ. ಒಂದೇ ದಿವಸ ಆಗ್ಬಿಡುತ್ತಾ ಕಮ್ಮಿ?
ಯಾಕೋ ಇವತ್ತು ನನಗೆ ಒಂಥರ ಬಾಡಿ ಅನ್ಕಂಫರ್ಟಬಲ್ ಆಗೈತೆ. ಯಾಕಂತ
ನಿನಗೇನೆ ಪ್ರಾಬ್ಲಮ್ಮು ಹೇಳ.
ಪ್ರಾಬ್ಲಮ್ ಏನಿಲ್ಲ, ನಂಗೆ ಯಾಕೋ ತುಂಬ ಸುಸ್ತಾಗ್ತೈತೆ, ಯಾಕಂತ ಗೊತ್ತಿಲ್ಲ.
ಹೊಟ್ಟೆ ತಿಂದೆ ತಿಂದೆ.
ತಿನ್ನಲ್ಲ ಹೊಟ್ಟೆಗೆ, ಇನ್ನೆಂತ ತಿಂತಾರೆ. ಈ ಒಂದು ಹೆಜ್ಜೆನೇ ಇಡೋಕ್ಕಾಗ್ತಿಲ್ಲ, ಆ ಥರ ಆಗ್ತೈತೆ ಇವತ್ತು ನಂಗೆ.
ಮನೆ ನೀನು ಓಡಾಡ್ದೆ ಓಡಾಡ್ದೆ ಮಾಡಕ್ ಹೋದ್ರೆ ಆಗಲ್ಲ ಮನೆ.
ಓಡಾಡ್ದೆ ಅಂತ ಎಲ್ಲಿ ಓಡಾಡಕ್ಕೆ ಹೋಗೋಣ ಹೇಳು?
ಓಡಾಡ್ಬೇಕು ಮನೆ.
ಎಲ್ಲಿ ಓಡಾಡೋಣ? ಸುಮ್ಮನೆ ಎಲ್ಲಿ ಓಡಾಡೋಣ? ದುಡ್ಡು ಖರ್ಚು ಮಾಡಿಕೊಂಡು, ದುಡ್ಡು ಕೊಡು, ದಿನ ಓಡಾಡ್ತೀನಿ.
ಸುಮ್ಮನೆ ಯಾಕೆ ಓಡಾಡ್ತೀಯ? ಸುಮ್ಮನೆ ಕುತ್ಕೊಳ್ಳೋದು, ಆರೋಗ್ಯ ನೋಡ್ಕೋಬೇಡ ನೀನು ಬರೀ.
ಹೊರಗಡೆ ಹೋದ್ರೆ ಸುಮ್ಮನೆ ಸುಮ್ಮನೆ ಎಲ್ಲಿ ಓಡಾಡೋಣ ಹೇಳು?
ಹುಡುಗಿನ ಕರ್ಕೊಂಡು ಹೋಗೋದು, ಕರ್ಕೊಂಡ್ ಬರೋದು ಎಲ್ಲ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ.
ನನಗಾಗಲ್ಲಪ್ಪ, ನಂಗೆ ತಲೆನೋವ್ತೈತೆ, ಸುಮ್ಮನೆ ಇರಪ್ಪ ಅದ್ಲಾಗಿ.
ಏನ
ಅದಕ್ಕೆ ಬೇರೆ ಏನಾದರೂ ರೀಸನ್ ಕೊಡ್ತೀಯ?
ಈ ಸರಿ ಕೊಡೋಣ.
ಮೋಸ್ಟ್ಲಿ ನಿನ್ನ MBBS ಓದಿಸಿ ಡಾಕ್ಟ್ರ್ ಮಾಡಬೇಕಾಗಿತ್ತು.
ಇಲ್ಲ, ಎಲ್ಲ ಜನ ಓಡಾಡ್ತಾರೆ, ಎಲ್ಲ ಹೋಗ್ತಾರೆ.
ತಪ್ಪು ಮಾಡಿಬಿಟ್ಟವ್ರೆ ನಿಮ್ಮ ಮನೇಲಿ. ಡ್ರೈ ಜಾಮೂನ್ಗೆ ಒಂದೇನ ಕೊಡೋದು? ಎರಡು ಕೊಡ್ತಾರೆ ಅನ್ಕಂಡೆ.
ಒಂದೇ ಕೊಡೋದು.
ಓ, ಒಬ್ಬನೇ ತಗೊಂಡು ಚಂಪಾಕಲಿ ತಿಂತಾ ಇದೀಯಾ?
ಇನ್ನೇನ್ ಮಾಡಕತ್ತ ನೀನ್ ಕರ್ಕೊಂಡು?
ಇದು ಜಾಮೂನ್ ಬೇಡವಾ? ಟೈಮ್ ಆಗೇ ಹೋಯ್ತು ನೋಡು, ಕತ್ಲೆ ಆಗೇ ಹೋಯ್ತು.
ಟ್ಯೂಷನ್ 7:30. ಅಪ್ಪ, ವಿಕ್ಸ್ ಚಾಕ್ಲೇಟ್.
ವಿಕ್ಸ್ ಚಾಕ್ಲೇಟ್ ಅಂತ ತಗೋಬಾಳು.
ಕಳ್ಳ ಥರ ಆಗ್ತಾರೆ.
ಫ್ರೆಂಡ್ಸ್, ಮನೆಗೆ ಬಂದ್ವಿ. ಸುಸ್ತಾದಂಗೆ ಆಯಿತು ಅಂತೇಳಿ ಹಂಗೇನೆ ಮಲ್ಕೊಂಡಿದ್ದೀನಿ. ಗಂಟೆ ಇವಾಗ 7:15 ಆಯಿತು. ತನು ಟ್ಯೂಷನ್ಗೆ ಹೋಗೋಕೆ ರೆಡಿ ಆಗ್ತಾಯಿದ್ದಾಳೆ. 7:25 ಆಯಿತಾ?
ಇಲ್ಲ, 22.
22?
ಕೂದ್ಲೋಕೆ ನಂಗೆ ಹೋಗ್ಲಾ? ನಾನು ಈಗ ರೆಡಿ ಆಗಕ್ಕೆ ಹೋಗ್ಬೋದು.
ಹ್ಞೂ, ಹಂಗೆ ಇರಲಿ ಬಿಡು.
ನಾನು ಜರ್ಕಿನ್ ಹಾಕ್ತೀನಿ.
ಜರ್ಕಿನ್ ಹಾಕ್ಕೊಂಡು ಹೋಗು.
ನಾವು ವಾಟರ್ ಬಾಟಲ್ ತಂದಿಲ್ಲ.
ಬಿಸಿನೀರು ಇಲ್ಲ ಚಿನ್ನಿ, ಕಾಯಿಸ್ಬೇಕು.
ತಣ್ಣೀರು ತಗೊಂಡು ವಿಕ್ಸ್ ಚಾಕ್ಲೇಟ್ ತಗೊಂಡಿದ್ದೀನಿ.
ಸ್ವಲ್ಪ ತಗೊಂಡೋಗು. ತೊಗೊಂಡಿದ್ದೀಯ ವಿಕ್ಸ್ ಚಾಕ್ಲೇಟು? ಸರಿ ಆಯಿತು. ತನು ಸ್ಯಾರಿ ನನಗೆ ಬ್ಲೌಸ್ ಹೊಲಿಯೋಕೆ ಕೊಟ್ಬಿಟ್ಟು ಬಂದ್ವಿ. ಕಂಪ್ಲೀಟಾಗಿ ಸ್ಯಾರಿ ಎಲ್ಲ ರೆಡಿ ಆದಮೇಲೆ ತೋರಿಸ್ತೀನಿ.
ಏನಿದ್ದು?
ಸ್ಯಾಟಿನ್ದು ಬ್ಲೂ ಕಲರ್ ಸ್ಯಾರಿ,
ಆಲ್ಮೋಸ್ಟ್ ಇದೇ ಥರ ಅಲ್ಲ ಅದು?
100 rupees metre. ಹಾಂ ಹಾಂ, 100 ರೂಪಾಯಿ ಮೀಟ್ರು.
ಹಿಂಗೆ ಇರೋದು.
ಅಲ್ಲೇ ಕೆಳಗಡೆ ಬ್ಲೌಸ್ ಹೊಲಿಯೋಕ್ಕೂ ಕೊಟ್ಬಿಟ್ಟು ಮತ್ತು ಇನ್ನೇನು ಮನೆಗೆ ತರೋದು ಅಂತೇಳಿ 5.5 ಮೀಟ್ರು ಸ್ಯಾರಿ ತೊಗೊಂಡೆ. ಆಮೇಲೆ 1 ಮೀಟ್ರು ಬ್ಲೌಸ್ ಬೇಕು ಅಂತೇಳಿ 1 ಮೀಟ್ರು ಬ್ಲೌಸ್ ತೊಗೊಂಡೆ. ನೆಟ್ ಹಾಕ್ಸ್ಬಿಟ್ಟು ಹೊಲ್ಸೋಣ ಅಂತ ಕೇಳಿದ್ರೆ 200 ರೂಪಾಯಿ ಮೀಟ್ರು, ಅಲ್ಲ 400 ರೂಪಾಯಿ ಮೀಟ್ರು. ಅರ್ಧ ಮೀಟ್ರ್ ತೊಗೊಳಕ್ಕೆ ಹೋದರೆ 200 ರೂಪಾಯಿ. ಹಂಗಾಗ್ಬಿಟ್ಟು ಬೇಡ ಅಂತೇಳ್ಬಿಟ್ಟು ಒಂದಿನ ಉಟ್ಕೊಳ್ಳೋದಕ್ಕೆ ಮತ್ತು ಇನ್ನೇನು ಮಕ್ಕಳು ಬೆಳೆದು ಬಿಡ್ತಾರೆ, ಏನಕ್ಕೆ ಅದೇನು ಅಷ್ಟೊಂದು ಯೂಸ್ ಆಗೋಲ್ಲ ಅಂತೇಳಿ ಅದೇ ಬಟ್ಟೆ ಬರುತ್ತಲ್ವ, ಸ್ಯಾಟಿನ್ ಬಟ್ಟೆಯಲ್ಲೇ ಬ್ಲೌಸ್ ಹೊಲಿಯೋಕೆ ಕೊಟ್ಟಿದ್ದೀನಿ. ಒಂಚೂರು ಡಿಸೈನ್ ಇಡಿಸಿ ಬೋಟು ಹಿಂದ್ಗಡೆ ಬೋಟ್ ನೆಕ್ ಅಲ್ಲಡ, ಹಿಂದ್ಗಡೆ ಮಾತ್ರ ಬೋಟ್ ನೆಕ್ ಥರ ಇಡಿಸಿ ಕೊಟ್ಟಿದ್ದೀನಿ.
ಹಿಂದ್ಗಡೆ ಮಾತ್ರ.
ಸ್ಲೀವ್ಸು ಅವಳು ಶಾರ್ಟ್ ಸ್ಲೀವ್ಸ್ ಬೇಡ, ಸ್ವಲ್ಪ ಲಾಂಗಾಗೇ ಇರಲಿ ಅಂದ್ಲು. ನೋಡೋಣ ಹೆಂಗೆ ಹೊಲಿತಾರಂತ ಗೊತ್ತಿಲ್ಲ. ನನ್ನ ಹಸ್ಬೆಂಡು ಅವರೇ ರೆಕಮೆಂಡ್ ಮಾಡಿ ಕೆಳಗಡೆ ಕೊಡು ಕೆಳಗಡೆ ಕೊಡು, ಅವ್ರ ಪಾಪ ವಯಸ್ಸಾದವರು ಹೊಲ್ಕೊಡ್ತಾರೆ, ವಯಸ್ಸಾದವರು ಹೊಲ್ಕೊಡ್ತಾರೆ ಅಂತೇಳಿ ಕೊಟ್ಟಿದ್ದಾರೆ. ನೋಡೋಣ ಹೆಂಗೆ ಹೊಲಿತಾರೋ ಗೊತ್ತಿಲ್ಲ ನನಗೆ.
ಓಕೆ,
ಸರಿ ಆಯಿತು.
ಕಟ್ ಮಾಡ್ಲೇದು. ಅಪ್ಪ, ನಾನು ವಾಟರ್ ಬಾಟಲ್ ತುಂಬ್ಕೊಳಪ್ಪ ಪ್ಲೀಸ್. ಆ ನಾನು ಯಪ್ಪಂಗೆ ಹೆಂಗ್ ಹೊಡಿತೀನಿ ಮಮ್ಮಿ? ಇವಾಗ 8 ನಿಮಿಷ ಆಯ್ತಾ, ಅನ್ನ ತಿಂತೀನಿ ಅಂತೆ.
ಆಯ್ತು ಬಿಡು, 2 ನಿಮಿಷ ಬಿಡುತ್ತೆ ಆಟದಲ್ಲೆಲ್ಲ.
ಇಷ್ಟೊಂದು ಆರಾಮಾಗಿ ಮಾಡ್ಕೊಂಡು ಇವಾಗ ಹೇಳುತ್ತೆ. ಟೈಮ್ ಆದಾಗ 24 ಟೈಮು.